ಕಾಣಿ ಬಂಗಡಿ ಹೋಯ್ತಿದ್ದಾರೆ. ಈ ಮೀನ್ ಸಿಕ್ಕರೆ ತಪ್ಸು ದೊಡ್ಡ ಚೊರಿ. ಈಗ ಮೀನ್ ಪಾಲಾಕ್ತಿದ್ದಾರೆ. ಕಾಣಿ ಎರಡು ಮೀನ್ ಕಾಣಿ, ಫ್ರೆಶ್ ಮೀನ್ ಫ್ರೆಶ್ ಕಾಣಿ. ಎರಡು ಬದಿಗೆ ರೋಪ್ ಕೊಡ್ತಾರೆ. ಈಚೆಗೆ ಒಂದು ರೋಪ್ ಎಳ್ಕೋರ, ಈಚೆಗೆ ಇಟ್ಕೊಂಡ್ರೆ ಯಾಕಂದ್ರೆ ದೋಣಿ ಸ್ಟ್ರೈಟ್ ಇಟ್ಕೊಂಡು ಅದಕ್ಕೆ. ಗಾಯ್ಸ್, ಈಗ ಫೈನಲಿ ಮೀನ್ ತಪ್ಸಿ ಆಗಿದೆ. ಇನ್ನು ಬೇಡವ್ರ ಕಾಣಿ ದಾರಿಗೆ. ನಮ್ಮ ಬದಿಗೆ ಎಲ್ಲರೂ ಜಾಕೆಟ್ ಹಾಕಂ ಕಾರಣ ಅಂತಂದ್ರೆ ನಮ್ಮ ಬದಿ ಸೊಸೈಟಿ ಒಳ್ಳೆ ಗಟ್ಟಿ ಇತ್ತು. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲೇ ಸ್ವಾಗತ. ಇವತ್ತು ಅಂತ ಅಂದರೆ ದೋಣಿ ಹೋಯ್ರ ಬೆಳಿಗ್ಗೆ. ಆ ದೋಣಿ ಬತ್ತಿತ್ತಮ್ಮ ಈಗ ಬಂತ ಅಲ್ಲಿ ನಿಲ್ಸ್ಕೊಂಡಿರ ತೋರಿಸ್ತೆ ಕಾಣಿ ಎಂತ ಮೀನೆಲ್ಲ ಸಿಗುತ್ತೆ ಹೇಳಿ ಕ್ಷಮ ಈಗ. ಜಾಕೆಟ್ ಎಲ್ಲ ಹಾಯ್ಕೊಂಡೆ ಹೋಗ್ತಾರೆ. ಕೆಲವು ಬದಿ ಇರ್ತಾರ ಜಾಕೆಟ್ ಹಾಕೊಂಡು ಹೋದ ಜೀವ ಎಲ್ಲ ಕೊಡೋದಿಲ್ಲ. ಜಾಕೆಟ್ ಎಂತಕ್ಕೆ ಹಾಯ್ಕಂತ ಅಂತ ನಿನ್ನೆ ಒಂದು ಇನ್ಸಿಡೆಂಟಾಗಿ ಗೊತ್ತಾಯ್ತು. ಎಂತಕ್ಕಂದರೆ ಎಂಟು ಜನ ಉಳ್ದಿರ ಜಾಕೆಟಿಂದ. ನಂಬದಿಗೆ ಎಲ್ಲರೂ ಜಾಕೆಟ್ ಹಾಕಂ ಕಾರಣ ಅಂತಂದ್ರೆ ನಮ್ಮದು ಸೊಸೈಟಿ ಒಳ್ಳೆ ಗಟ್ಟಿ ಇತ್ತು. ಅಂದರೆ ಈಗ ಜಾಕೆಟ್ ಹಾಯ್ಕೊಂಡಿಲ್ಲ ಅಂದರೆ ದೋಣಿ ಸಾಹುಕಾರ ಯಾರಿದ್ರು ಕಾಣಿ ಅವ್ರಿಗೆ ಫೈನ್ ಐದು ಸಾವಿರ ಫೈನ್ ಹೇಳಿದ್ರು. ಆ ಸಲ ಎಲ್ಲ ಫೈನ್ ಹಾಕಿರೋ, ಆ ಸಲ ಎಲ್ಲ ಒಂದು ಕೆಲವರೆಲ್ಲ ಹಾಯ್ಕೊಂಡು ಇಲ್ಲ ಈಗ ಅಷ್ಟೊತ್ತಿಗೆ ಫೈನ್ ಹಾಕಿದ್ರು. ಆದರೆ ಈ ಸಲ ಎಲ್ಲರೂ ಹಾಯ್ಕೊಂಡು ಹೋಗ್ತಾರೆ. ಎಂತಕ್ಕಂದ್ರೆ ಆ ಸಲ ಫೈನ್ ಹಾಕಿರೋ ಅದಕ್ಕೆ. ಬಂಗಡಿ ಎಷ್ಟು ಕಷ್ಟಪಟ್ಟು ಹಿಡ್ಕೊ ಬಂದಿರೋ ಕಾಣಿ ಮೀನು. ಮತ್ತೆ ಅವರೆಲ್ಲ ಒಯ್ಯೋಕೆ ಜನ ಹಾಕಂಬಂದ್ರೆ ಹೆಂಗಸ್ರು ನಂಬದಿ. ಹಿಂದೆ ಮಾರ ಇಲ್ಲಿ ಮತ್ತೊಂದು ದೋಣಿ ಮತ್ ಕಾಣಿ, ನಮ್ಮ ಸಂಕು ವೆಂಕಟೇಶ್ ಅಣ್ಣ ಅವ್ರ ದೋಣಿ. ನಮ್ಮ ಮಡಿ ಅಂದ್ರೆ ಇದೆ ಮಡಿ ಕಾಲಾಗೆ ಅಕ್ಕಿ ಮಡಿ ಕಾಲಾಗೆ ಮೀನು. ಅಲ್ಲಿ ತಪ್ಸದ್ ಮೀನೆಲ್ಲ ಇಲ್ಲಿ ಹೊತ್ತಾಕ್ತಾರೆ ಕಾಣಿ. ಎಷ್ಟು ಕಷ್ಟನ ಕಾಣಿ ಇಲ್ಲ ದೋಣಿ ತಪ್ಸದ. ಇಲ್ಲ ಇಲ್ಲಿ ಸ್ಟಾರ್ಟ್ ಮಾಡ್ರಿ ಕಾಣಿ. ಇವರೆಲ್ಲ ಹೇಳ್ತಾರೆ ಕಾಣಿ ಹ್ಯಾಂಗ ಹೆಂಗ್ ಬರ್ಕಂದೇಳಿ ಹೇಳುದು. ಅಂದ್ರೆ ಸ್ವಲ್ಪ ಇತ್ಲಾಗೆ ಬಂದ್ರೆ ಈ ಸರ್ತ ಬಂದ್ರೆ ಹೇಳಿಲ್ಲ, ಒಳ್ಳೆ ಹೊಂಡ ಇತ್ತು ನಮ್ದು. ಅದೇ ಆಚೆ ಕರ್ರಿ ಹೊಂಡ ಇತ್ತು, ಆರ್ ನೀರು ಎಳ್ಕೊಂಡು ಹತ್ಯಾರ. ಇವ್ರು ನಮ್ಮ ರಮೇಶ್ ಅಣ್ಣ ಕಾಣಿ. ಒಳ್ಳೆ ಒಳ್ಳೆ ಸವತ್ ಸಿಗುತ್ತೆ. ಎಲ್ಲರೂ ಜಾಕೆಟ್ ಹಾಕೊಂಡ್ರೆ, ಜಾಕೆಟ್ ಹಾಕೊಂಡಿಲ್ಲ ಅಂದ್ರೆ ಫೈನ್ ಹಂಗೆ ಮಾಡಿ. ಇಲ್ಲಿ ಸುಮ್ಮನೆ ಜೀವ ತಕ್ಕಂತ ಕೆಲವರೆಲ್ಲ. ನಂಬದಿಗೆ ಎರಡು ವರ್ಷ ಆಯ್ತಾ ಇದೇ ರೂಲ್ಸ್ ಬಂದು. ಓ, ನಮ್ಮ ರಜು ಅಣ್ಣವ್ರು ಹೋಗ್ತಾ ಇದ್ದಾರೆ. ಬಾ ಜಾಕೆಟ್ ಕಡ್ಡಾಯ.
ಕಾಣಿ ಎರಡು ಬದಿಗೆ ರೋಪ್ ಕೊಡ್ತಾರೆ. ಈಚೆಗೆ ಒಂದು ರೋಪ್ ಎಳ್ಕೋರ, ಈಚೆಗೆ ಇಟ್ಕೊಂಡ್ರೆ ಯಾಕಂದ್ರೆ ದೋಣಿ ಸ್ಟ್ರೈಟ್ ಇಟ್ಕೊಂಡು ಕದಿ. ಆಯ್ತು, ಈಗ ಇದೇ ಥರ ದೋಣಿ ಈ ಥರ ಮಾಡಿ ಮ್ಯಾನ್ ಹೇಳಿದ್ರು. ಹಂಗೆ ಮೀನು ತಪ್ಪಿಸಿದ್ರು. ಕಾಣಿ ಬಂಗಡಿ ಹೋಯ್ತಿದ್ದಾರೆ. ನಮ್ಮ ಪಪ್ಪ ಇದ್ರಾಗ ಯಾವ ಅಲ್ಲಿದ್ರೆ ಕಾಣಿ ಫಸ್ಟ್ ಟನ್ ಅಂಬ ಲಾಸ್ಟ್ಗೆ ಎಷ್ಟಪ್ಪ ಮೀನು ಹತ್ತಂದೇಳಿ ಇಪ್ಪತ್ತೈದ ಅದ್ರಾಗೆ ನೈನ್ ಪಾಯಿಂಟ್ ನೈನ್. ಗಾಯ್ಸ್, ಈಗ ಫೈನಲಿ ಮೀನು ತಪ್ಸಿ ಆಗಿದೆ. ಇನ್ನು ಬೇಡವ್ರ ಕಾಣಿ ಸಾರಿಗೆ. ಅವ್ ಯಾರಿಗೊಂದು ಕೊಡ್ತೇವೆ ಪಾಪ. ಎರಡು ಬದಿ ಫುಲ್ಲ ಇರು. ನೋಡಿ ನಮ್ಮ ಹುಲಿ ಕ್ಯಾನ್ ಅಲ್ಲಿ ಬಂಗಡಿ ಬೇಡ್ಕೊಂಡು ಬಂದಿದ್ದಾರೆ ನೋಡಿ ಗಾಯ್ಸ್.
ಅಲ್ಲಿ ಈ ಕ್ಯಾನ್ ಇತ್ತು.
Can ತೋರ್ಸಿ, ಜೆರಿ ಸಿಗದೆ ಕ್ಯಾನ್ ತೋರ್ಸಿ. ಕ್ಯಾನ್ ಎಲ್ಲ ಬಾಯಲ್ಲಿ ಹೊಡ್ಕೋದ್ ಬಂತು. ಎಷ್ಟು ಬಂಗಡಿ ಇತ್ತ? ಒಂದು ಹತ್ತಿತ್ತ
ಜಾಸ್ತಿ ಇತ್ತು. ಸಾಕಲ್ಲ, ಸಾಕಲ್ಲ, ಮತ್ತೆ ಜಾಸ್ತಿ ಅಂತ.
ನೋಡಿ ಸಾರು ಮಾಡಿದ್ದಾರೆ. ಈ ಮೀನ್ ಸಿಕ್ಕರೆ ತಪ್ಸು ದೊಡ್ಡ ಚೋರಿ.
ಚಟ್ಲಿತ್ತ ಹೇಳ್ಪರ ಅಷ್ಟೇ. ಈ ದೋಣಿ ಸಾಹುಕಾರ ಕಾಣಿ ಮರಳಿದ್ದಾರೆ ಅವರು. ಎಷ್ಟು ಮೀನು ಇವರೆಲ್ಲ ಸುಮಾರು ಹೊತ್ತಾತ್ತೀಗ. ನಮ್ ಡ್ಯಾಡ್ ಅಪ್ಪ ದೋಣಿದು ಬಲಿ ತುಂಬ್ತಿದ್ರೆ ಕಾಣಿ. ಮೀನ್ ತಪ್ಸಾರ್ ಒಂದು ಬಲಿ ತುಂಬುದು ಇದೇ ತರ. ಈಗ ಮೀನ್ ಪಾಲಾಕ್ತಿದ್ದಾರೆ ಅಲ್ಲಿ ಕಾಣಿ, ಎರಡು ಮೀನ್ ಕಾಣಿ, ಫ್ರೆಶ್ ಮೀನ್, ಫ್ರೆಶ್ ಮೀನ್. ಇದು ಎಂತಕ್ಕೆ ಪಾಲಾಕೋದಂದ್ರೆ ಸಾರಿಗೆ ತಗೊಂಡೋಗಿ ಮನೆಗೆ ಉಂಕೆ. ಇದಿಷ್ಟು ಬಿಟ್ಟು ಮತ್ತೆ ಉಳಿದೆಲ್ಲ ಸೇಲ್ ಆಯ್ತು. ಮತ್ತೆ ದಾನನೇ ಒಂದು ಸುಮಾರು ಮೀನು ಆಯ್ತು. ಈಗ ಕಾಣಿ ಎಲ್ಲ ದೋಣಿ ಬಂತು. ಇದ್ರ ಬಂಗಡಿ ಸಿಕ್ಕದಂದ್ರೆ ನಮ್ಮ ಪಪ್ಪ ದೋಣಿ ಮತ್ತೆ ಇವತ್ತಲ್ಲ ಇದಕ್ಕಿಂತ ಆಚೆ ದೋಣಿ ಮತ್ತೆ ಎಲ್ಲ ಕರ್ಮಿ ನಮ್ದು. ಅಲ್ಲೊಂದು ಬಂಗಡಿ ಕಾಣಕಿತ್ತಪ್ಪ ಆ ದೋಣಿ. ಈಗ ಮತ್ತೊಂದು ದೋಣಿ ಬಂತು ಕಾಣಿಲ್ಲ. ಈ ವರ್ಷದ ಫಸ್ಟ್ ಫಿಶಿಂಗ.
ವಾಯುವಿಜಯಣ್ಣ ಅಂಗಡಿ ಕಂಡಿದ್ಯಾ?
ಅಲ್ಲಲ್ಲ ನಾಯ್ಕನ್ ಕಟ್ಟಿ.
ಹೌದಾ? ಹ್ಞೂ ಕ್ಯಾನ್ ಇತ್ತಲ್ಲ ಮನೆಲ್ಲ. ಕ್ಯಾನ್ ಐಸು ಹತ್ರ ಮೈಲಾ ಓ ಐಸೋ ಐಸೋ ಮಾಲಿಕ್ ಐಸೋ.
ಹಾ
ಏಯ್
ಕಾಣಿ ಈಗ ನೀವು ಕಂಡ್ರಿ ವಿಡಿಯೋದಾಗೆ, ಅಂದರೆ ಎಷ್ಟು ಮೀನು ಸಿಕ್ಕಿತಲ್ಲ ಅಂತೇಳಿ ಕಂಡ್ರಿ. ನಿಮ್ಗೆ ಕಂಡು ಏನಾದ್ರು ಇಷ್ಟ ಆದಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಂತಕ್ಕಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಂತಕ್ಕಂದ್ರೆ ಈಗ ನೀವು ನಾನೀಗ ಫಿಶಿಂಗ್ ವೀಡಿಯೋನೇ ಹಾಕ್ತಿರೋದು ಜಾಸ್ತಿ, ಮುಂದೆ ನಿಮ್ಗೆ ಅದು ನೋಟಿಫಿಕೇಷನ್ ಬರುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಟಾಟಾ, ಬಾಯ್.